ನಮಸ್ಕಾರ ವೀಕ್ಷಕರೇ, ಪ್ರಜಾಪ್ರತಿಧ್ವನಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ರಾಯಚೂರು ಜಿಲ್ಲೆಯ ಲಿಂಗಸ್ತೂರು ತಾಲೂಕಿನ ಮೆಟ್ರಿಕ್ ನಂತರದ ಬಾಲಕರ ವಸತಿ ಶಾಲೆಯಲ್ಲಿ ಅವ್ಯವಸ್ಥೆಗಳ ಆಗರವೇ ಎದ್ದು ಕಾಣ್ತಿದೆ. ತಿನ್ನೋ ಊಟದಲ್ಲಿ ಹುಳ, ಶುದ್ಧವಾದ ನೀರಿಲ್ಲ, ವಿಂಡೋಗಳ ದುರಸ್ತಿ ಮಾಡಿಲ್ಲ. ಚಳಿಯಲ್ಲಿಯೇ ವಿದ್ಯಾರ್ಥಿಗಳು ಮಲಗಬೇಕಿದೆ. ಮಕ್ಕಳ ಗೋಳು ಯಾರೂ ಕೇಳೂರಿಲ್ಲದಂತಾಗಿದೆ. ಅವಸ್ಥೆಯ ಆಗರ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ. ವಾರ್ಡ್ನಿಂದ ಕಳಪೆ ಗುಣಮಟ್ಟದ ಆಹಾರ ಪೂರೈಕೆ. ಊಟದಲ್ಲಿ ಹುಳು ತಿನ್ನುವುದು ಹೇಗೆ ಹೇಳಿ? ವಿದ್ಯಾರ್ಥಿಗಳ ಗೋಳು. ಎಲ್ಲೋ ನೀರು ನಿಂತು ಗಬ್ಬು ನಾರುತ್ತಿದೆ ಬಲು ಜೋರು. ಕಳಪೆ ಗುಣಮಟ್ಟದ ಆಹಾರದಲ್ಲಿಯೇ ವಿದ್ಯಾರ್ಥಿಗಳಿಗೆ ಅಡುಗೆ. ಬಳಸುವ ನೀರಿನ ಕೊಳವೆ ಬಾವಿಯ ಸುತ್ತ ಕಕ್ಕಸದ ನೀರು. ವ್ಯವಸ್ಥೆ ಬಗ್ಗೆ ಅಧಿಕಾರಿಗಳಿಗೆ ದೂರು ನೀಡಿದ ವಿದ್ಯಾರ್ಥಿಗಳ ಮಾತಿಗೆ ಅಧಿಕಾರಿ don't care. ವಸತಿ ಶಾಲೆಯ ವಿಂಡೋ ದುರಸ್ತಿ ಇಲ್ಲಿದೆ. ಚಳಿಯಲ್ಲಿ ಮಲಗುವ ವಿದ್ಯಾರ್ಥಿಗಳು. ವಾರ್ಡನ್ಗೆ ವ್ಯವಸ್ಥೆ ಸರಿಪಡಿಸಲು ಪ್ರಶ್ನಿಸಿದ ವಿದ್ಯಾರ್ಥಿಗಳ ಮೇಲೆ ವಾರ್ಡನ್ ದರ್ಪ. ನ್ಯಾಯ ಒದಗಿಸುವಂತೆ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರ ಮೊರೆ ಹೋದ ವಿದ್ಯಾರ್ಥಿಗಳು. ಹೌದು ಪ್ರಿಯ ವೀಕ್ಷಕರೇ, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯು ವಿಶೇಷ ವರದಿಯೊಂದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ. ರಾಯಚೂರು ಜಿಲ್ಲೆ ಲಿಂಗಸ್ತೂರು ತಾಲೂಕಿನ ಮೆಟ್ರಿಕ್ ನಂತರದ ಬಾಲಕರ ವಸತಿ ಶಾಲೆಯಲ್ಲಿ ಅವ್ಯವಸ್ಥೆಗಳ ಆಗರವಾಗಿದ್ದು, ಮೂಲಭೂತ ಸೌಕರ್ಯಗಳಿಲ್ಲದೆ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುವಂತಾಗಿದೆ. ರಾಜ್ಯ ಸರ್ಕಾರ ಶೈಕ್ಷಣಿಕ ಪ್ರಗತಿ, ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದರೂ ಸಹ ಕೆಲ ಬೇಜವಾಬ್ದಾರಿ ಅಧಿಕಾರಿಗಳ ವರ್ತನೆಯಿಂದ ದೇಶದ ಭವಿಷ್ಯಕ್ಕೆ ಬುನಾದಿಯಾಗಿರುವ ವಿದ್ಯಾರ್ಥಿಗಳ ವಿದ್ಯಾರ್ಜನೆ ಅಧಿಕಾರಿಗಳೇ ಕಂಟಕವಾಗಿದ್ದಾರೆ. ವಿದ್ಯಾರ್ಥಿಗಳ ತೊಂದರೆ ವಿಷಯ ತಿಳಿದ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ವಸತಿ ಶಾಲೆಗೆ ಭೇಟಿ ನೀಡಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡು ಅವ್ಯವಸ್ಥೆ ಸರಿಪಡಿಸಲು ಮತ್ತು ವಾರ್ಡನ್ ಮೇಲೆ ಸೂಕ್ತ ಕ್ರಮ ಜರುಗಿಸಲು ಮಾಧ್ಯಮದ ಮೂಲಕ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರ ಕಚೇರಿಗೆ ಭೇಟಿ ನೀಡಿ ಆಗ್ರಹಿಸಿದ್ದಾರೆ.
ನನ್ನ ಹೆಸರು ಅಭಿಷೇಕ್, BCB ಕಾಲೇಜಿನಲ್ಲಿ ದ್ವಿತೀಯ ಸೆಮಿಸ್ಟರ್ ಇದ್ದೀನಿ. ಈಗ ರೂಮ್ನಲ್ಲಿರುವಂತ ಇವು ಕಿಟಕಿ ಆತು ಯಾವ ಹೊಡೆದಿದ್ದು ಅವ್ನ ಹಾಕ್ಸಿ, ಅವ್ ಹಾಕಿದ್ರೆ ನೀವೇ ಮಾಡಿದ್ರಿ, ನೀವೇ ನೋಡ್ರಿ, ನೀವು ಚಲೋತ್ನಾಗ ಇಟ್ಕೋಬೇಕಪ್ಪ ಅಂತ ಹೇಳ್ತಾರೆ. ಮತ್ತೆ ಅವ್ನೊಂದು ಹಾಕ್ಸ್ಬೇಕು. ಚಳಿಗಾಲ ಐತ್ರಿ, ಮತ್ತೆ ಅಲ್ಲಿ ಬರ್ತೈತ್ರಿ ಗಾಳಿ. ಅದ್ರ ಅದು ಹಿಂದೆ ಗಲೀಜಿತ್ತು ಸರ್, ಅದು ಒಂದು ಕ್ಲೀನ್ ಮಾಡಿಸಿದ್ದಾರೆ. ಅದು ಕ್ಲೀನ್ ಇದ್ರ ಮೇಲೆ ಇದೆ, ಅದು ಎಲ್ಲ ಕ್ಲೀನ್ ಇಲ್ಲ. ಗಾಳಿ ಹೊಡೆದಕ್ಕೆಲ್ಲ ಸೊಳ್ಳೆ ಆತು, ಗಾಳಿ ನಾವೇ ಚದರ ಇವು ಅವನು ಕಟ್ಕೊಂಡಿದ್ರಿ.
ನನ್ನ ಹೆಸರು ಶರತ್, ನಾನು BCom third sem BCM college ಓದ್ತೀನಿ. ಇಲ್ಲಿ ಹಾಸ್ಟೆಲ್ ಕಿಟ್ ಕೊಡ್ತಾ ಇಲ್ಲ ಸರ್, ಒಂದು 4 ತಿಂಗಳಾಯ್ತು ಕಿಟ್ ಕೊಡ್ತಾ ಇಲ್ಲ. ಮತ್ತೆ ಬೆಳಗ್ಗೆ ಟೈಮ್ ಕಾಲೇಜ್ 8ಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಬೆಳಗ್ಗೆ ಜಲ್ದಿ ಹೋಗ್ಬೇಕು, ನಾಷ್ಟ ಮಾಡಂಗಿಲ್ಲ ಜಲ್ದಿ, 8:30 9 ಗಂಟೆಗೆ ಮಾಡ್ತಾರೆ ಸರ್. ಇವಾಗ ಮೊನ್ನೆಲಿದ್ದ ಸ್ವಲ್ಪ ಜಲ್ದಿ ಮಾಡಕತ್ತಾರ. ಅದು ಬಿಟ್ಟರೆ ಟೈಮ್ ಇಲ್ಲ ಸರ್, ಬೆಳಗ್ಗೆ ಹಂಗೆ ಹೋಗ್ಬೇಕು. ಮತ್ತೆ ಬಾತ್ರೂಮ್ ವ್ಯವಸ್ಥೆ ಸರಿಗಿಲ್ಲ ಸರ್, ಬಟ್ಟೆ ಒಗೆಯಕ್ಕಿಲ್ಲ, ಜಾಗಕ್ಕೂ ನೀರು ಒಂದಿನ ಇದ್ರೆ ಒಂದಿನ ಮೋಟ್ರ್ ಹೋದ್ರೆ 3 ದಿನ ಮಾಡ್ತಾರೆ ಸರ್, ಟ್ಯಾಂಕರ್ಲಿಂದ ತರಿಸಿ ಹಾಕ್ತಾರೆ. ಮತ್ತೆ ಇನ್ನೂ ಭಾಳ ಸಮಸ್ಯೆ ಸರ್ ಹಂಗೆ.
ನನ್ನ ಹೆಸರು ಮಧು ಎಸ್ ರಾಯಣ್ಣನವರ್ ಅಂತ. ನಮ್ಮೂರು ಕಿಲಾರಟ್ಟಿ. ನಾನು SMLV ಕಾಲೇಜಲ್ಲಿ ಫೈನಲ್ ಇಯರ್ ಓದ್ತಾ ಇದ್ದೀನಿ ಸರ್, BCom. Sir, ಇಲ್ಲಿ ಯಾವ ವ್ಯವಸ್ಥೆ ಭಾಳ ಕಂಡು ಬರ್ತಿದೆ ಸರ್. ಹಾಗಾಗಿ ನಾವು ವಾರ್ಡನ್ ಅವ್ರಿಗಾಯ್ತು, ಇಲ್ಲಿ ತಾಲೂಕು ಆಫೀಸರ್, ಮಾನ್ಯ ತಾಲೂಕು ಆಫೀಸರ್ ಆದ ಬಡಕೆಪ್ಪ ಮಾನವ್ ಸರ್ ಅವ್ರಿಗೂ ವರದಿ ಮಾಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿ ಆಫೀಸರ್ ಆದ ನಮ್ಮ ಸುನೀತಾ ಮೇಡಮ್ ಅವ್ರಿಗೂ ನಾನು ವರದಿ ಮಾಡಿದ್ದೀನಿ. ಹಿಂಗಿದೆ ಯಾವ ವ್ಯವಸ್ಥೆ ನೋಡ್ರಿ, ಬಂದು ನಮಗೆ ಅದನ್ನ ಡೀಟೇಲ್ ಆಗಿ ಕೊಟ್ಟು ಇದನ್ನ ಮಾಡೋರು ಇನ್ಫಾರ್ಮೇಶನ್ ಕೊಡ್ರಿ ಅಂತ. ಅವರು ಬರ್ತೀವಿ ಅಂತ ಹೇಳ್ತಿದ್ದಾರೆ, ಯಾರು ಕೂಡ ಬರ್ತಾ ಇಲ್ಲ. ಯಾವುದೇ ಆಫೀಸರ್ ಆಗಲಿ, ತಾಲೂಕು ಆಫೀಸರ್ ಸರ್ ಬಂದಿದ್ರು ಮೊನ್ನೆ, ಬಂದಾಗ ಹೇಳಿದ್ರು ನಾನು ಮಾಡಿಸ್ತೀನಿ, ನಾನು ಇದನ್ನ ಮಾಡ್ತೀನಿ ಅಂತ. ಅವ್ರು ಹೋದ ಬಳಿಕ ಒಂದ್ ವಾರ ಆದ್ಮೇಲೆ ಈಗ ಕ್ಲೀನ್ ಮಾಡ್ತಿದ್ದಾರೆ ಅದನ್ನ. ಈಗ ಸಿಸಿ ಕ್ಯಾಮ್ರಾಗಳು ಹೊಡಿತಾರೆ, ಕಾಲೇಜ್ ಹಾಸ್ಟೆಲ್ ನಾ ಇದನ್ನ ಗಲೀಜ್ ಮಾಡ್ತಾರೆ ಅಂತ ಹೇಳ್ತಾರೆ. ಯಾವುದೋ ಒಬ್ಬ ವಿದ್ಯಾರ್ಥಿ ಮಾಡ್ತಾನೆ ಅಂದ್ರೆ ಅವನ್ನ ಅವ್ರನ್ನ ಕ್ಯಾಮ್ರಾದಲ್ಲಿ ನೋಡಿ ಹಿಡಿಬೇಕು, ಅವನಿಗೆ ಹೇಳ್ಬೇಕು. ಈಗ ಒಬ್ಬ ವಿದ್ಯಾರ್ಥಿಯಿಂದ ಎಲ್ಲ ವಿದ್ಯಾರ್ಥಿ ಮ್ಯಾಗ ಹೇಳೋದ್ ಬೇಡ, ಆ ಕ್ಯಾಮ್ರಾಗಳು ರೆಕಾರ್ಡೇ ಆಗಲ್ಲ, ಆಯ್ತಾ? ಈಗ ಕ್ಯಾಮ್ರಾ ಏ ಹೊಡ್ದಿರಿ ಮೊನ್ನೆ, ಯಾರು ಹೊಡ್ದಿರಿ ಚೆಕ್ ಮಾಡಿ ನೋಡ್ರಿ ಸರ್, ಯಾರು ಹೊಡ್ದಾರ ಅವ್ರಿಗೆ ಶಿಕ್ಷೆ ಕೊಡ್ರಿ, ಅವ್ರ ಹಾಸ್ಟ್ಲಿಂದ ಹೊರಗೆ ಹಾಕ್ರಿ ಅಂತ ನಾವ್ ಹೇಳ್ತಾ ಇದೀವಿ. ಅವ್ರು ಅದನ್ನು ಮಾಡ್ತಾ ಇಲ್ಲ. ನಮ್ಮ ಬೇಡಿಕೆ ಸರ, ಹಾಸ್ಟೆಲ್ ಸ್ವಚ್ಛತೆ ಆಗ್ಬೇಕು ಸರ, ಹಾಸ್ಟೆಲ್ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಮುಂದೆ ಬರುತ್ತೆ ನಮ್ಮ ಅಣ್ಣ ತಮ್ಮರೇ ಇದಾರೆ, ಬೇರೆ ಯಾರು ಇಲ್ಲ. ಆಯ್ತು, ನಾವ್ ಇನ್ನೊಂದ್ 4 ತಿಂಗಳು ಇರ್ತೀವೋ ಗೊತ್ತಿಲ್ಲ, ನಮ್ಮ ಕೈಲಿ ಆದಷ್ಟು ನಾವು ಬೆಳವಣಿಗೆ ಮಾಡ್ಬೇಕಂತಿದ್ವಿ ಸರ್. ಹಂಗಾಗಿ ಈಗ ಶಾಣಪ್ಪ ಸರ್ ಅವರು ಮಾಡಿಲ್ಲ ಅಂತ ಹೇಳಿ ಸರ್, ಅವರು ಮಾಡಿದ್ದಾರೆ. ಇನ್ನೂ ಉತ್ತಮವಾಗಿರೋ ವಾರ್ಡನ್ನ ನಮ್ಗೆ ಹಾಕಿ ಈ ಹಾಸ್ಟೆಲ್ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ನಮ್ಗೆ ಬೇಡಿಕೆ ಸರ್.
ನನ್ನ ಹೆಸರು ಗೋಲ್ಡ್ ಸರಿ, ನಮ್ಮ ಕಾಲೇಜ್. ಇಲ್ಲಿ
ಏನು ಸಮಸ್ಯೆ?
ಇಲ್ಲಿ ಊಟದ ವ್ಯವಸ್ಥೆ ಕಿಟ್ ಕೊಟ್ಟಿಲ್ಲ, ಮತ್ ಗೊತ್ತಿಲ್ಲ.
ಎದಕ್ಕೆ ಕೊಟ್ಟಿಲ್ಲ?
ಅದು ಕೇಳಿದ್ವಿ, ಕೇಳಿದ್ರು ಕೊಟ್ಟಿಲ್ಲ.
ಇಲ್ಲ, ಅದು KRS Shivakumar ಅನ್ನೋರು ಒಂದು ದೂರ ಏನ್ ಬಂದಿತ್ತು, ಶರಣಪ್ಪ ಅಂತ ನಮ್ಮ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯದ ವಾರ್ಡನ್ ಅವರು, ಅವ್ರ ಮೇಲೆ ಏನ್ ಕಂಪ್ಲೇಂಟ್ ಇತ್ತು ಅದಕ್ಕೆ ತಕ್ಕ ಹಂಗೆ ನಾವು 12ನೇ ತಾರೀಕಿಗೆ ಒಂದು ನೋಟಿಸ್ ಕೊಟ್ಟಿವಿ. 3 ದಿನದಲ್ಲಿ ಉತ್ತರ ಕೊಡ್ರಿ, ನೀವು ಸ್ವಚ್ಛತೆ ಇಲ್ಲ ಮತ್ತೆ ಹುಡುಗರ ಬಗ್ಗೆ ನೀವೇನಾದ್ರು ಕೆಟ್ಟದಾಗಿ ಹುಡುಗರಿಗೆ ದೂರವಾಣಿಯಲ್ಲಿ ಮಾತಾಡಿರಿ ಅಂತೇಳಿ ಒಂದು ನೋಟಿಸ್ ಕೊಟ್ಟಿದ್ವಿ. ಆನಂತರ ನಮ್ KRS party ಎಲ್ಲ ಬಂದು, ಇಲ್ಲ ಸರ್ ನೀವು ಒಂದ್ಸತಿ ಹಾಸ್ಟೆಲ್ ವಿಸಿಟ್ ಮಾಡ್ರಿ ಅಂದಾಗ ಅಲ್ಲಿ ಸಮಸ್ಯೆಗಳು ನಮ್ ಗಮನಕ್ಕೆ ಬರ್ಬೇಕು, ನಾವು ಕೂಡ ಅವರು ಒಂದು ಜಂಟಿಯಾಗೇನೆ ಅಲ್ಲಿ ವಿಸಿಟ್ ಮಾಡಿದ್ವಿ. ನಮ್ಗೊಂದು 10-12 ಪಾಯಿಂಟ್ಸ್ ನಮ್ಗೆ ಕಂಡು ಬಂದ್ವು ಅವತ್ತು. ಅಲ್ಲಿ ಸ್ವಲ್ಪ ಅವ್ರದ್ದು ನಿಷ್ಕಾಳಜಿ ಅಥವಾ ಕರ್ತವ್ಯದಲ್ಲಿ ಏನೋ ಅವ್ರದ್ದು ಲೋಪಗಳು ಕಂಡು ಬಂದಿತ್ತು. ಅದಕ್ಕೆ ತಕ್ಕ ಹಾಗೆ ನಾವು ಅವತ್ತನೇ ನೋಟಿಸ್ ಕೊಟ್ಟಿದ್ವಿ. 12 11ನೇ ತಿಂಗಳಲ್ಲಿ ಅವ್ರಿಗೆ ಟೈಮ್ ಕೂಡ ಕೊಟ್ಟಿದ್ವಿ. ಅವ್ರದ್ದು ರಿಪ್ಲೈ ಬರ್ಲಿ, ಅವತ್ತೆ ನಮ್ ಇನ್ ಟೈಮ್ನಾಗ ಅವ್ರು ರಿಪ್ಲೈ ಕೊಡ್ಬೇಕು. ಕೊಡದೇ ಇದ್ರೆ ನಾವು ಮೇಲಾಧಿಕಾರಿಗಳಿಗೆ ಅವ್ರ ಮೇಲೆ ಈ ತರ ಅವರು ಏನು ಬೇಜವಾಬ್ದಾರಿ, ಕರ್ತವ್ಯದಲ್ಲಿ ಬೇಜವಾಬ್ದಾರಿ ಇದೆ ಮತ್ತೆ ಅಲ್ಲಿ ಏನು ಅಸ್ವಸ್ಥತೆ ಇದೆ ಹಾಸ್ಟೆಲ್ ಅಲ್ಲಿ, ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಸೂಕ್ತ ಕ್ರಮ ಕೈಗೊಳ್ರಿ ಅಂತ ಹೇಳಿ ನಾವು ಮೇಲಾಧಿಕಾರಿಗೆ ವರದಿ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ನನ್ನ ಹೆಸರು ಮಾನಪ್ಪ ಬಡಿಗರ್ ಅಂತ, ಪ್ರಭಾರ ತಾಲೂಕು ಹಿಂದುಳಿದ ಕಲ್ಯಾಣಾಧಿಕಾರಿ.
ಇದಾಗಿತ್ತು ಈ ಕ್ಷಣದ PrajaPratidhvaniNEWS. ನಮಸ್ಕಾರ.